ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದ ನಂತರ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಸತತವಾಗಿ ಮೂರನೇ ಬಾರಿಗೆ ಗೈರು ಆಗಿರುವುದನ್ನು ಕಂಡು ಸ್ಥಳದಲ್ಲಿದ್ದ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದರು. 2023ರ ಮೇ ತಿಂಗಳಿನಲ್ಲಿ ನಡೆದ ವಿಧಾನಸಭಾ ಚುನಾವಣೆಗೂ ಮುನ್ನ ದರ್ಶನ್ ಪುಟ್ಟಣ್ಣಯ್ಯ ಅವರು ವಿದೇಶದಿಂದ ಬಂದ ದಿನವೇ ಪಟ್ಟಣದ ಐದು ದೀಪದ ವೃತ್ತದ ಬಳಿ ನಿಂತು ಕ್ಷೇತ್ರದ ಮತದಾರರಿಗೆ ಕೊಟ್ಟಂತಹ ಭರವಸೆ, ವ್ಯವಹಾರ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ಮುಗಿಸಿದ್ದೇನೆ, ಇನ್ನು ಮುಂದೆ ವಿದೇಶಕ್ಕೆ ಹೋಗುವ ಮಾತೇ ಇಲ್ಲ, ಈ ಕ್ಷೇತ್ರದ ಮತದಾರರೊಂದಿಗೆ ನಮ್ಮ ತಂದೆಯ ರೀತಿಯಲ್ಲಿ ಇದ್ದು ಸದಾ ರೈತರ ಪರವಾಗಿ ಹೋರಾಟವನ್ನು ಮಾಡುತ್ತೇನೆ ಎಂದು ಹೇಳಿ ಚುನಾವಣೆಯಲ್ಲಿ ನಿಂತು ಗೆದ್ದು ನಂತರ ಈಗ ರೈತರಿಗೆ ಕೊಟ್ಟಂತಹ ಭರವಸೆ ಎಲ್ಲವೂ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ ಎಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಕನ್ನಡಾಂಬೆಯ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಯವರಾದ ಬಸವರೆಡ್ಡಪ್ಪ, ಉಪ ತಹಸೀಲ್ದಾರ್ ಮೋಹನ್ ಕುಮಾರ್, EO Veena, circle inspector Sharath Kumar, CDPO Purnima, ವೈದ್ಯಾಧಿಕಾರಿ ಅರವಿಂದ್, ದಲಿತ ಮುಖಂಡ ಡಿಕೆ ಅಂಕಯ್ಯ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ವೈಯಾರಿ, ಓ ದೇವನದಿ ಈ ವೈಯಾರಿ. ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ, ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ.
ವರ್ಷಗಳ ಇತಿಹಾಸವುಳ್ಳ ಕನ್ನಡ ಭಾಷೆ ಕುರಿತೋದದಯಂ ಕಾವ್ಯ ಪ್ರಯೋಗ ಮತಿಗಳೆಂಬ ಬಿರುದಿಗೆ ಒಳಗಾದವರು ನಮ್ಮ ಕನ್ನಡಿಗರು. ಅಂದ್ರೆ ಅಕ್ಷರ ಜ್ಞಾನವೇ ಇಲ್ಲದಿದ್ರು ಸಹ ಬರೀಲಿಕ್ಕೆ ಬರೆದಿದ್ರು ಕಾವ್ಯವನ್ನು ಸುಶ್ರಾವ್ಯವಾಗಿ ಹಾಡಬಲ್ಲಂತಹ ಜನಪದ ಸಾಹಿತ್ಯ ನಮ್ಮಲ್ಲಿ ಇತ್ತು. ಅನೇಕ ರಾಜಮನೆತನಗಳು ಕದಂಬ, ಗಂಗರು, ಹೊಯ್ಸಳರಿಂದ ಪೋಷಣೆಗೊಂಡು ಸಮೃದ್ಧವಾಗಿ ಬೆಳೆದಿರುವಂತಹ ಸಾಹಿತ್ಯ ಕನ್ನಡ ಸಾಹಿತ್ಯ. ನಂತರದಲ್ಲಿ ರನ್ನ ಪೊನ್ನ ಜನ್ನರಿಂದ ಈ ಸಾಹಿತ್ಯಕ್ಕೆ ಮೆರುಗು ಬಂತು. ರನ್ನ ಪೊನ್ನರು ಬರೆದು 1000 ವರ್ಷಗಳು ಆಗಿದೆ. ಇವತ್ತಿಗೂ ಕೂಡ ಅವರ ಸಾಹಿತ್ಯ ಉತ್ಕೃಷ್ಟ ಸಾಹಿತ್ಯ ಅನಿಸ್ಕೊಂಡಿದೆ. ಅಂದ್ರೆ 1000 ವರ್ಷ ಆದ್ಮೇಲೂ ಕೂಡ ಆ ಸಾಹಿತ್ಯ ಉತ್ಕೃಷ್ಟ ಸಾಹಿತ್ಯ ಆಗಿದೆ ಅಂದ್ರೆ ಈ ಭಾಷೆಗೆ ಎಷ್ಟು ಗಟ್ಟಿತನ ಇದೆ ಅನ್ನೋದು ಕನ್ನಡ ಭಾಷೆಯ ದೊಡ್ಡಸ್ತಿಕೆಯನ್ನು ತೋರಿಸುತ್ತದೆ. ರನ್ನ ತನ್ನ ಗದಾಯುದ್ಧದಲ್ಲಿ ಕೇವಲ ಒಂದೇ ಒಂದು ಪದ್ಯದಲ್ಲಿ ಇಡೀ ಮಹಾಭಾರತವನ್ನ ತೆರೆದುಕೊಡ್ತಾನೆ. ಛಲದೋಳ್ ದುರ್ಯೋಧನ, ನನ್ನಿಯೋಳ್ ಇನತನಯ, ಗಂಡಿನೋಳ್ ಭೀಮಸೇನ, ಬಲದೋಳ್ ಮುದ್ರೇಶನ್, ಅತ್ಯುನ್ನತಿಯೋಳ್ ಅಮರ ಸಿಂಧೋದ್ಭವಂ, ಚಾಪವಿದ್ಯಾ ಬಲದೋಳ್ ಕುಂಭೋದ್ಭವಂ, ಸಾಹಸದ ಮಹಿಮೆಯೋಳ್ ಫಲ್ಗುಣಂ, ಧರ್ಮದೋಳ್ ನಿರ್ಮಲ ಚಿತ್ತಂ ಧರ್ಮಪುತ್ರಂ, ಇವರುಗಳಿಂ ಪೂಜ್ಯಮಂತೆ ಭಾರತಂ ಅಂತ ತ್ಯಾಗಕ್ಕೆ ಹೆಸರಾದ ಕರ್ಣ, ದುರ್ಯೋಧನನ ಛಲ, ಭೀಷ್ಮ, ದ್ರೋಣ ಎಲ್ಲರ ಅವರ ಮಹಾನ್ ವಿದ್ಯೆಗಳನ್ನ ಕುರಿತು ಕೇವಲ ಒಂದು ಪದ್ಯದಲ್ಲಿ ಕಟ್ಕೊಳ್ಳಿಕ್ಕೆ ಯಾವ್ದಾದ್ರು ಭಾಷೆಯಿಂದ ಸಾಧ್ಯ ಅಂದ್ರೆ ಅದು ನಮ್ಮ ಕನ್ನಡ ಭಾಷೆಯಿಂದ ಮಾತ್ರ ಸಾಧ್ಯ.